ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮ ರಾವಣರ ನಡುವೆ ಘನಘೋರವಾದ ಯುದ್ಧ ಪ್ರಾರಂಭವಾಗಿದೆ. ಎರಡೂ ಕಡೆಯ ಅನೇಕರು ಹತರಾಗಿದ್ದಾರೆ. ಆ ಕಪಿ ಸೈನ್ಯದಲ್ಲಿಯೂ ರಾಕ್ಷಸ ಸೈನ್ಯದಲ್ಲಿಯೂ ನಷ್ಟವಾಗುತ್ತಿದ್ದರು. ವೀರರ ಪೈಕಿ ರಾಕ್ಷಸ ವೀರರೇ ನಿರಂತರವಾಗಿ ಮಡಿಯುತ್ತಿದ್ದಾರೆ. ಧೂಮ್ರಾಕ್ಷ, ವಜ್ರದಂಷ್ಟ್ರ, ಪ್ರಹಸ್ತ ಇವರುಗಳ ನಂತರ ಸ್ವತಃ ಕುಂಭಕರ್ಣ ಹಾಗೂ ನಂತರ ಆತನ ಪುತ್ರರು, ನಂತರ ಮಹೋದರ, ಮಹಾಪಾರ್ಶ್ವ, ಅತಿಕಾಯ ಇವರೆಲ್ಲರೂ ಮರಣ ಹೊಂದಿದ್ದನ್ನು ಕಂಡು ಈಗ ರಾವಣನು ಸ್ವತಃ ಇಂದ್ರಜಿತ್ತುವನ್ನೇ ಯುದ್ಧಕ್ಕಾಗಿ ಕಳಿಸುತ್ತಿದ್ದಾನೆ. ತನ್ನ ಮಕ್ಕಳು ತಮ್ಮಂದಿರು ಯುದ್ಧದಲ್ಲಿ ಹತರಾದ ಸುದ್ದಿ ತಿಳಿದ ರಾವಣನ ದುಃಖ ವರ್ಣಿಸಲ ಸಾಧ್ಯ. ಅಯ್ಯೋ, ನನ್ನ ಸ್ವಾರ್ಥಕ್ಕಾಗಿ ನನ್ನ ತಮ್ಮಂದಿರು ಮತ್ತು ಮಕ್ಕಳ ಬಲಿ ತೆಗೆದುಕೊಂಡೆನಲ್ಲ ಎಂದು ಕಣ್ಣೀರು ಸುರಿಸಿದ. ಆಗ ರಾವಣನ ಮಗ ಇಂದ್ರಜಿತ್ತು ತಂದೆಯನ್ನು ಪರಿಪರಿಯಿಂದ ಸಮಾಧಾನಪಡಿಸಿದ. ನಾನು ಹೋಗಿ ಶತ್ರುವನ್ನು ಜಯಿಸುತ್ತೇನೆ ಎಂದು ಹೇಳಿ ಬಹುದೊಡ್ಡ ಸೈನ್ಯದೊಂದಿಗೆ ಯುದ್ಧರಂಗಕ್ಕೆ ಹೊರಟ. ಇಂದ್ರಜಿತ್ತುವಿನ ರಥದ ಕುದುರೆಗಳು ವಾಯುವೇಗದಿಂದ ಓಡುತ್ತಿದ್ದವು. ಅವನ ಹಿಂದೆ ಮಹಾಶೂರರಾದ ಲಕ್ಷಾವಧಿ ಸೈನ್ಯ ರಾಕ್ಷಸರು ಬಿಲ್ಲು, ಕತ್ತಿ, ಈಟಿ, ಪರಶು ಮೊದಲಾದ ಆಯುಧಗಳನ್ನು ಹಿಡಿದು ಹೊರಟರು. ಯುದ್ಧ ರಂಗವನ್ನು ತಲುಪಿದ ಕೂಡಲೇ ರಾಕ್ಷಸರು ತಮ್ಮ ಆಯುಧಗಳನ್ನು ಪ್ರಯೋಗಿಸಲಾರಂಭಿಸಿದರು. ಜಯಘೋಷ ಹಾಕುತ್ತಾ ಗರ್ಜಿಸುತ್ತಾ ವಾನರರ ಮೇಲೆ ಎರಗಿದರು. ಮಿಂಚಿನಂತೆ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾ ವಾನರರ ರುಂಡಗಳನ್ನು ಮುಂಡಗಳಿಂದ ಬೇರ್ಪಡಿಸಿದರು. ಅವರ ಪ್ರಹಾರಗಳಿಂದ ವಾನರರ ತಲೆಗಳು ಚೆಂಡಿನಂತೆ ಆಕಾಶದಲ್ಲಿ ಎಗರಾಡಿದವು. ಇಂದ್ರಜಿತ್ತುವು ತನ್ನ ಸೈನಿಕರನ್ನು ಹುರಿದುಂಬಿಸುತ್ತಾ ಅಸ್ತ್ರಗಳನ್ನು ಪ್ರಯೋಗಿಸುತ್ತಿದ್ದನು. ಅವನ ಒಂದೊಂದು ಅಸ್ತ್ರಕ್ಕೂ ಸಾವಿರಾರು ವಾನರರು ಆಹುತಿಯಾಗುತ್ತಿದ್ದರು. ಇಂದ್ರಜಿತ್ತುವು ನೂರಾರು ಬಾಣಗಳನ್ನು ಬಿಟ್ಟು ವಾನರ ನಾಯಕರನ್ನು ಜರ್ಜರಿತರನ್ನಾಗಿಸುತ್ತಿದ್ದನು. ಸ್ವಲ್ಪ ಹೊತ್ತಿನ ನಂತರ ಅವನು ಮಾಯಾಯುದ್ಧವನ್ನು ಆರಂಭಿಸಿದನು. ಇಂದ್ರಜಿತ್ತುವಿನ ಮಾಯಾಯುದ್ಧದಿಂದ ವಾನರರಿಗೆ ದಿಕ್ಕು ತೋಚದಂತಾಯಿತು. ಅವನ ಅಸ್ತ್ರಗಳು ಕಣ್ಣಿಗೆ ಬೀಳುತ್ತಿದ್ದವೇ ಹೊರತು ಅವು ಎಲ್ಲಿಂದ ಬರುತ್ತಿವೆ, ಹೇಗೆ ಬರುತ್ತಿವೆ ಎಂಬುದು ತಿಳಿಯುತ್ತಿರಲಿಲ್ಲ. ಒಮ್ಮೆ ಉತ್ತರದಿಂದ ಬಂದರೆ ಮತ್ತೊಮ್ಮೆ ಪೂರ್ವದಿಂದ, ಇನ್ನೊಮ್ಮೆ ನೈಋತ್ಯದಿಂದ ಬಾಣಗಳು ಬಂದು ವಾನರ ಸೇನೆಯನ್ನು ಅಸ್ತವ್ಯಸ್ತಗೊಳಿಸುತ್ತಿದ್ದವು. ಆಗ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಈಗ ಇಂದ್ರಜಿತ್ತುವಿನ ಕೈ ಮೇಲಾಗಿದೆ. ಅವನು ಮಾಯಾಯುದ್ಧವನ್ನು ಮಾಡುತ್ತಿದ್ದಾನೆ. ಹೀಗೆ ಮುಂದುವರಿದರೆ ವಾನರ ಸೇನೆಯು ಅನ್ಯಾಯವಾಗಿ ನಾಶವಾಗಿ ಬಿಡುತ್ತದೆ. ಆದ್ದರಿಂದ ಈಗ ನಾವಿಬ್ಬರೇ ಅವನೊಡನೆ ಯುದ್ಧ ಮಾಡೋಣ. ಅವನನ್ನು ನಾವು ಈಗಲೇ ಸೋಲಿಸಲಾರೆವು. ಅವನು ನಮ್ಮ ಮೇಲೆ ಪ್ರಬಲವಾದ ಅಸ್ತ್ರಗಳನ್ನು ಪ್ರಯೋಗಿಸುತ್ತಾನೆ. ಇದರಿಂದ ನಾವು ಗಾಯಗೊಂಡು ಬಿದ್ದರೆ ಅವನು ವಿಜಯದ ಸಂತೋಷದಿಂದ ಲಂಕೆಗೆ ಹಿಂದಿರುಗುತ್ತಾನೆ. ಅನಂತರ ನಮ್ಮ ಸೇನೆ ಸ್ವಲ್ಪ ವಿಶ್ರಮಿಸಿಕೊಂಡು ನಾಳೆಯ ಬೆಳಿಗ್ಗೆ ಮತ್ತೆ ಯುದ್ಧವನ್ನು ಆರಂಭಿಸಬಹುದು ಎಂದನು. ಇದು ಒಂದು ರೀತಿಯ ರಣನೀತಿ. ರಣದಲ್ಲಿ ಮುಖ್ಯನಾದವರೇ, ಪ್ರಮುಖ ನಾಯಕರೇ ಒಂದು ವೇಳೆ ಬಿದ್ದದ್ದೇ ಆದರೆ ಎದುರಾಳಿಯು ತಾನು ಜಯವನ್ನೇ ಸಾಧಿಸಿಬಿಟ್ಟೆ ಎಂಬ ಅಹಂಕಾರದಲ್ಲಿ ಮುಳುಗಿ ಹೋಗುತ್ತಾನೆ. ಆ ಸಂದರ್ಭದಲ್ಲಿ ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ವಿಶ್ರಾಂತಿಯಿಂದ ಯೋಗ್ಯವಾಗಿ ವಿಚಾರಿಸಿ ಮೈಮರೆತ ಶತ್ರುವನ್ನು ಪುನಃ ತಿರುಗಿ ಹೊಡೆಯಲು ಅವಕಾಶವಾಗುತ್ತದೆ. ಲಕ್ಷ್ಮಣನು ಇದಕ್ಕೆ ಒಪ್ಪಿದನು. ಶ್ರೀರಾಮ ಲಕ್ಷ್ಮಣರು ಇಂದ್ರಜಿತ್ತು ಇರಬಹುದಾದ ದಿಕ್ಕಿನಲ್ಲಿ ಬಾಣಗಳನ್ನು ಬಿಡಲಾರಂಭಿಸಿದರು. ಶ್ರೀರಾಮ ಲಕ್ಷ್ಮಣರನ್ನು ನೋಡಿ ಇಂದ್ರಜಿತ್ತುವಿಗೆ ಅಪಾರವಾದ ಆನಂದವಾಯಿತು. ಅವನು ಅವರಿಬ್ಬರ ಮೇಲೂ ಪ್ರಖರವಾದ ಅಸ್ತ್ರಗಳನ್ನು ಪ್ರಯೋಗಿಸಿದನು. ಶ್ರೀರಾಮ ಲಕ್ಷ್ಮಣರು ಪ್ರಜ್ಞಾಶೂನ್ಯರಾಗಿ ಬಿದ್ದರು. ಇಂದ್ರಜಿತ್ತುವು ವಿಜಯದ ಅಟ್ಟಹಾಸದಿಂದ ಲಂಕೆಗೆ ಹಿಂದಿರುಗಿದನು. ರಾಮ ಲಕ್ಷ್ಮಣರು ಬಯಸಿದ್ದೂ ಅದನ್ನೇ. ಆದರೆ ಶ್ರೀರಾಮ ಲಕ್ಷ್ಮಣರು ಮೂರ್ಛೆ ಹೋದುದನ್ನು ಕಂಡು ಕಪಿವೀರರು ಮತ್ತೆ ದುಃಖೋದ್ವೇಗಕ್ಕೆ ಒಳಗಾದರು. ಆಗ ಜಾಂಬವಂತನು ಎಲ್ಲರಿಗೂ ಸಮಾಧಾನ ಹೇಳಿ ಹನುಮಂತನನ್ನು ಬಳಿಗೆ ಕರೆದನು. ಹನುಮಂತ, ಈಗ ದುಃಖಿಸುವುದಕ್ಕೆ ಸಮಯವಲ್ಲ. ಶ್ರೀರಾಮ ಲಕ್ಷ್ಮಣರು ಮೂರ್ಛೆ ಹೊಂದಿದ್ದಾರೆ. ಲಕ್ಷಾಂತರ ಕಪಿಗಳು ಮರಣಾಂತಕವಾದ ಗಾಯಗಳನ್ನು ಹೊಂದಿದ್ದಾರೆ. ಇವರುಗಳನ್ನು ಗುಣಪಡಿಸಬೇಕು. ಇದಕ್ಕೆ ಸಂಜೀವಿನಿ ಮೂಲಿಕೆ ಬೇಕು. ಹನುಮಂತ, ನೀನು ಈಗಲೇ ಸಮುದ್ರವನ್ನು ಹಾರಿ ಹಿಮಾಲಯ ಪರ್ವತಕ್ಕೆ ಹೋಗು. ಅಲ್ಲಿ ವೃಷಭ ಮತ್ತು ಕೈಲಾಸ ಎಂಬ ಬಹಳ ಎತ್ತರವಾದ ಎರಡು ಶಿಖರಗಳು ಕಾಣಿಸುತ್ತವೆ. ಅವುಗಳ ಮಧ್ಯೆ ಔಷಧ ಎಂಬ ಪರ್ವತವಿದೆ. ಆ ಪರ್ವತದಲ್ಲಿ ಸಹಸ್ರಾರು ರೀತಿಯ ಮೂಲಿಕೆಗಳಿವೆ. ಆ ಮೂಲಿಕೆಗಳಿಂದ ಎಂತಹ ಕಾಯಿಲೆಯನ್ನಾದರೂ ವಾಸಿ ಮಾಡಬಲ್ಲ ಔಷಧಿಗಳನ್ನು ತಯಾರಿಸಬಹುದು. ಅಲ್ಲಿ ವಿಶೇಷವಾಗಿ ಮೃತ ಸಂಜೀವಿನಿ, ವಿಶಲ್ಯಕರಣಿ, ಸಾವರ್ಣ್ಯಕರಣಿ ಮತ್ತು ಸಂಧಾನಕರಣಿ ಎಂಬ ಮೂಲಿಕೆಗಳಿವೆ. ಮೃತ ಸಂಜೀವಿನಿಯಿಂದ ಸತ್ತವರನ್ನು ಬದುಕಿಸಬಹುದು. ವಿಶಲ್ಯಕರಣಿಯು ಎಂತಹ ಗಾಯವನ್ನು ಬೇಕಾದರೂ ಗುಣಪಡಿಸುತ್ತದೆ. ಸಾವರ್ಣ್ಯಕರಣಿಯಿಂದ ಗಾಯದ ಕಲೆ ನಿಲ್ಲುವುದಿಲ್ಲ. ಸಂಧಾನಕರಣಿಯಿಂದ ಕತ್ತರಿಸಿದ ಅಂಗಗಳನ್ನು ಮತ್ತೆ ದೇಹಕ್ಕೆ ಜೋಡಿಸಬಹುದು. ಆದ್ದರಿಂದ ಇವುಗಳನ್ನು ಬೇಗನೆ ತೆಗೆದುಕೊಂಡು ಬಾ ಎಂದು ಹೇಳಿ ಆ ಮೂಲಿಕೆಗಳನ್ನು ಗುರುತಿಸುವ ರೀತಿಯನ್ನು ತಿಳಿಸಿದನು.
ಹನುಮಂತನು ಹಾಗೆಯೇ ಆಗಲಿ ಎಂದು ಹೇಳಿ ಸಮುದ್ರವನ್ನು ಲಂಘಿಸಿದನು. ಆಕಾಶ ಮಾರ್ಗವಾಗಿ ಪ್ರಯಾಣ ಮಾಡಿ ಹಿಮಾಲಯ ಪರ್ವತವನ್ನು ತಲುಪಿದನು. ಅಲ್ಲಿ ದೇವಗಂಧರ್ವಾದಿಗಳು, ಯಕ್ಷರು, ಕಿನ್ನರರು ವಾಸವಾಗಿದ್ದರು. ಆ ಪರ್ವತದಲ್ಲಿ ಅನೇಕ ಗುಹೆಗಳಿದ್ದವು. ಆ ಗುಹೆಗಳಲ್ಲಿದ್ದ ಋಷಿಗಳು ತಪಸ್ಸಿನಲ್ಲಿ ಮಗ್ನರಾಗಿದ್ದರು. ಹನುಮಂತನು ಕೈಲಾಸ ಮತ್ತು ಋಷಭ ಶಿಖರಗಳ ಮಧ್ಯೆ ಬಂದನು. ಔಷಧ ಪರ್ವತದ ಬಳಿ ನಿಂತನು. ಸುತ್ತಲೂ ನೋಡಿದನು. ಎತ್ತ ನೋಡಿದರೂ ವಿವಿಧ ರೀತಿಯ ಮೂಲಿಕೆಗಳು, ಸಹಸ್ರಾರು ಮೂಲಿಕೆಗಳು. ಹನುಮಂತನಿಗೆ ದಿಗ್ಭ್ರಮೆಯಾಯಿತು. ತನಗೆ ಬೇಕಾದ ಮೂಲಿಕೆ ಯಾವುದು ಎಂಬುದು ಅವನಿಗೆ ತಿಳಿಯಲಿಲ್ಲ. ಈಗೇನು ಮಾಡುವುದು ಎಂದು ಚಿಂತೆಗೊಳಗಾದನು. ಬೇಗ ಹೋಗದಿದ್ದರೆ ಶ್ರೀರಾಮ ಲಕ್ಷ್ಮಣರು ಮರಣವನ್ನಪ್ಪುತ್ತಾರೆ, ಲಕ್ಷಾಂತರ ಕಪಿವೀರರು ಪ್ರಾಣ ಬಿಡುತ್ತಾರೆ. ಇದನ್ನು ಹೇಗಾದರೂ ತಪ್ಪಿಸಬೇಕು ಎಂದು ನಿಶ್ಚಯಿಸಿದನು. ಆಗ ಮಿಂಚಿನಂತೆ ಒಂದು ಉಪಾಯ ಹೊಳೆಯಿತು. ಶ್ರೀರಾಮನ ಹೆಸರನ್ನು ಧ್ಯಾನ ಮಾಡಿ ಹನುಮಂತನು ಆ ಔಷಧ ಪರ್ವತದ ಬುಡಕ್ಕೆ ಕೈ ಹಾಕಿದನು. ಓಹ್, ಆಶ್ಚರ್ಯ! ಔಷಧ ಪರ್ವತ ಅವನ ಕೈಗೆ ಬಂದು ಬಿಟ್ಟಿತು. ಹನುಮಂತನು ಶ್ರೀರಾಮನ ಧ್ಯಾನ ಮಾಡುತ್ತಾ ಆ ಪರ್ವತವನ್ನು ಕೈಯಲ್ಲಿ ಎತ್ತಿಕೊಂಡು ಲಂಕೆಯ ಕಡೆಗೆ ಹಾರಲಾರಂಭಿಸಿದನು. ಹನುಮಂತನ ಈ ಅಗಾಧವಾದ ಸಾಹಸವನ್ನು ಕಂಡು ದೇವತೆಗಳು ಆನಂದ ಆಶ್ಚರ್ಯಗಳಿಂದ ಭಲೇ ಭಲೇ ಎಂದರು. ಹನುಮಂತನು ಔಷಧ ಪರ್ವತವನ್ನೇ ಎತ್ತಿಕೊಂಡು ಲಂಕೆಗೆ ಬಂದ. ಅವನ ಸಾಹಸವನ್ನು ಕಂಡು ಜಾಂಬವಂತ ಸುಗ್ರೀವರು ಆಶ್ಚರ್ಯದಿಂದ ಮೂಕರಾದರು. ಜಾಂಬವಂತನು ಔಷಧ ಪರ್ವತದಲ್ಲಿದ್ದ ಸಂಜೀವಿನಿಯನ್ನು ಹುಡುಕಿ ಅದರ ಗಾಳಿಯನ್ನು ಶ್ರೀರಾಮ ಲಕ್ಷ್ಮಣರ ಮೇಲೂ ಇತರ ಕಪಿವೀರರ ಮೇಲೂ ಬೀಸಿದನು. ಕೂಡಲೇ ಅವರೆಲ್ಲರೂ ನಿದ್ದೆಯಿಂದ ಎಂಬಂತೆ ಎಚ್ಚರಗೊಂಡರು. ಶ್ರೀರಾಮನು ಹನುಮಂತನ ಸಾಹಸದ ಕಥೆಯನ್ನು ಕೇಳಿ ಅವನನ್ನು ಬರಸೆಳೆದು ಅಪ್ಪಿಕೊಂಡನು. ವಾನರ ಸೇನೆಯು ನವ ಉತ್ಸಾಹ ಹುರುಪುಗಳಿಂದ ಜಯಘೋಷ ಮಾಡಿತು. ಜಾಂಬವಂತನ ಸಲಹೆಯಂತೆ ಹನುಮಂತನು ಔಷಧ ಪರ್ವತವನ್ನು ಮತ್ತೆ ಎತ್ತಿಕೊಂಡು ಹಿಮಾಲಯ ಪರ್ವತಕ್ಕೆ ಹೋಗಿ ಮುಂಚಿನ ಸ್ಥಾನದಲ್ಲೇ ಇಟ್ಟು ಬಂದನು. ಈ ರೀತಿಯಾಗಿ ಹನುಮಂತನು ಎತ್ತಿ ತಂದ ಔಷಧ ಪರ್ವತದಿಂದ ಎಲ್ಲ ವಾನರ ವೀರರನ್ನು, ಅದುವರೆಗೆ ಸತ್ತು ಶವವಾಗಿ ಬಿದ್ದಿದ್ದ ವಾನರ ವೀರರೆಲ್ಲರನ್ನು ಬದುಕಿಸಲು ಸಾಧ್ಯವಾಯಿತು. ಈ ಸಂದರ್ಭದಲ್ಲಿ ಕೆಲವರಿಗೆ ಅನುಮಾನ ಬರಬಹುದು, ಸಂಜೀವಿನಿ ಪರ್ವತದ ಗಾಳಿಯಿಂದ ರಾಕ್ಷಸರು ಬದುಕಲಿಲ್ಲವೇ? ಅವರು ಬದುಕದೇ ಇರುವಂತೆ ಯಾವ ಉಪಾಯ ಮಾಡಿದರು? ವಿಶೇಷವಾಗಿ ಗಮನಿಸಿದರೆ ಲಂಕೆಯು ದ್ವೀಪ ಪ್ರದೇಶ. ಆ ದ್ವೀಪದಲ್ಲಿ ಸತ್ತವರನ್ನು ಹೂಳುತ್ತಾ ಹೋದರೆ ಅದಕ್ಕೆ ವಿಶೇಷ ವಿಶಾಲವಾದಂತಹ ಜಾಗ ಬೇಕಾಗುತ್ತದೆ. ಸಾಮಾನ್ಯವಾಗಿ ಸತ್ತವರನ್ನು ಪಂಚಭೂತಗಳಲ್ಲಿ ವಿಲೀನಗೊಳಿಸುವ ಪದ್ಧತಿ ಇರುತ್ತದೆ.
ಆ ವಾಲ್ಮೀಕಿ ರಾಮಾಯಣದಲ್ಲಿ ಹೇಳಿರುವ ಪ್ರಕಾರ ರಾವಣನ ಆಜ್ಞೆಯಂತೆ ಯುದ್ಧದಲ್ಲಿ ಸತ್ತ ಎಲ್ಲ ರಾಕ್ಷಸರನ್ನು ಕೂಡ ಸಮುದ್ರದಲ್ಲಿ ಮುಳುಗಿಸಲಾಗುತ್ತಿತ್ತು. ಅಂದರೆ ಬಹುಶಃ ಅವರೆಲ್ಲರನ್ನು ಜಲಸಮಾಧಿ ಮಾಡಲಾಗುತ್ತಿತ್ತು. ಆದ್ದರಿಂದ ಯಾವ ರಾಕ್ಷಸರ ಶವವು ಅಲ್ಲಿ ಇರಲಿಲ್ಲ. ಆದರೆ ಕಪಿಗಳು ಮೂಲತಃ ವನಚರರು, ವನದಲ್ಲಿ ಸಂಚರಿಸುವವರು. ವನಚರಿಗಳಾದ ಪ್ರಾಣಿಗಳನ್ನು ಹೂಳುವ ಇಲ್ಲವೇ ಸುಡುವ ಯಾವ ಪದ್ಧತಿಯೂ ಇರುವುದಿಲ್ಲ. ಸಾಮಾನ್ಯವಾಗಿ ಕಾಡಿನಲ್ಲಿ ಸತ್ತ ಪ್ರಾಣಿಗಳನ್ನು ಹಾಗೆ ಬಿಟ್ಟು ಬಿಡುತ್ತಾರೆ. ಅವು ಅಲ್ಲಿಯೇ ಕೊಳೆತು ವಿವಿಧ ಪ್ರಾಣಿಗಳಿಗೆ, ವಿವಿಧ ರೀತಿಯ ಜೀವಚರಗಳಿಗೆ ಅವು ಆಹಾರವಾಗಿ ಬಿಡುತ್ತವೆ. ಸ್ವಲ್ಪ ಸಮಯದ ಹಿಂದೆ ನಮ್ಮ ಸರ್ಕಾರವು ಕೂಡ ಈ ಕುರಿತು ನಿರ್ಧಾರ ತೆಗೆದುಕೊಂಡು ಕಾಡಿನಲ್ಲಿ ಸತ್ತ ಪ್ರಾಣಿಗಳನ್ನು ಹೊರತಂದು ಸಂಸ್ಕಾರ ಮಾಡುವಂತಹ ಅವೈಜ್ಞಾನಿಕ ಕೆಲಸದಲ್ಲಿ ತೊಡಗಿತ್ತು. ಆದರೆ ಸ್ವಲ್ಪ ಸಮಯದ ನಂತರ ಅದರಿಂದಾಗಿ ಕಾಡೇ ಬರಿದಾಗುತ್ತಿರುವುದರ ಅರಿವಾಯಿತು. ಸತ್ತ ಪ್ರಾಣಿಯ ದೇಹ ಗಿಡ ಮರಗಳಿಗೆ ಗೊಬ್ಬರವಾಗುತ್ತದೆ, ಬ್ಯಾಕ್ಟೀರಿಯಾ ಮುಂತಾದ ಸೂಕ್ಷ್ಮ ಜೀವಿಗಳಿಗೆ ಆಹಾರವಾಗುತ್ತದೆ. ಅದನ್ನು ಅದೆಷ್ಟೋ ಪ್ರಾಣಿಗಳು ಸಹ ಮೊದಲು ತಿಂದು ಸ್ವಚ್ಛಗೊಳಿಸುತ್ತವೆ. ಈ ಕಾರಣದಿಂದಾಗಿ ಸತ್ತ ಪ್ರಾಣಿಯೂ ಕೂಡ ಅರಣ್ಯವು ಹರಡಲು ಕಾರಣವ ಅರಣ್ಯವು ದಟ್ಟವಾಗಲು ಕಾರಣವಾಗುತ್ತದೆ. ಈ ಕಾರಣದಿಂದಾಗಿ ವನಚರರಲ್ಲಿ ಅವರು ಸತ್ತಾಗ ಶರೀರವನ್ನು ಅಲ್ಲಿಯೇ ಹಾಗೆ ಬಿಟ್ಟು ಬಿಡುವ ಪದ್ಧತಿ ಇರುತ್ತದೆ. ಆ ಕಾರಣದಿಂದಾಗಿ ಬಹುಶಃ ಎಲ್ಲ ವನಚರಿಗಳಾದ ವಾನರರ ಶರೀರಗಳನ್ನು ಒಂದೆಡೆ ಎತ್ತಿ ಇಟ್ಟಿರಬಹುದೇನೋ. ಆ ಕಾರಣದಿಂದಾಗಿ ಸಂಜೀವಿನಿ ಪರ್ವತವನ್ನು ತಂದಾಗ ಎಲ್ಲ ವಾನರರನ್ನು ಪುನಃ ಬದುಕಿಸಲು ಸಾಧ್ಯವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.